ನಾನಿವತ್ತು ಸೆಲೆಕ್ಟ್ ಮಾಡಿರೋದು ಸಿಪಾಯಿ ಮೂವಿಯಿಂದ ಯಾರೆಲೆ ನಿನ್ನ ಮೆಚ್ಚಿದವನು. ಯಾರೆಲೆ ನಿನ್ನ ಮೆಚ್ಚಿದವನು, ಹಾ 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 ಹಾ, ಯಾರೆಲೆ ಕೆನ್ನೆ ಕಚ್ಚುವವನು, ಆಹಾ ಹಾ ಆಹಾ ಹಾ, ಯಾರೆಲೆ ಮೊಲ್ಲೆ ಮುಡಿಸುವವನು, ಯಾರೆಲೆ ಸೆರಗ ಎಳೆಯುವವನು, ಹೇಳೇ ಹುಡುಗಿ ಹೇಳೇ ಬೆಡಗಿ, ನಿನ್ನ ಸೆರಗ ಎಳೆಯೋ ಹುಡುಗ ನಾನು ತಾನೆ, ನಿನ್ನ ಗಂಡ ನಾನೇ. ಇಲ್ಲ ಇಲ್ಲ ಆಗೋದಿಲ್ಲ, ಹಳ್ಳಿ ಹುಡುಗಿ ಗಂಡನ ಹೆಸರು ಹೇಳೋದಿಲ್ಲ, ಸಲಿಗೆ ಚಂದ ಅಲ್ಲ. ಲಾ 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 ಲಾ. ಜೀವದ ಗೊಂಬೆ ನಾನಮ್ಮ, ಭೀಮನೆಂಬ ಮಣ್ಣು ಗೊಂಬೆ ಯಾಕಮ್ಮ. ಗೊಂಬೆ ಬೇಕು ಪೂಜೆಗೆ, ಪೂಜೆ ಬೇಕು ಮನಸ್ಸಿಗೆ, ಮನಸ್ಸು ಬೇಕು ಪ್ರೀತಿಗೆ, ಪ್ರೀತಿ ಬೇಕು ಹೆಣ್ಣಿಗೆ. ಯಾರೆಲೆ ನಿನ್ನ ಮೆಚ್ಚಿದವನು, ಆಹಾ ಆಹಾ, ಯಾರೆಲೆ ತಾಳಿ ಕಟ್ಟುವವನು, ಯಾರೆಲೆ ನಿನ್ನ ಕಾಡುವವನು, ಯಾರೆಲೆ ನಿನ್ನ ಕೂಡುವವನು, ಹೇಳೇ ಹುಡುಗಿ ಹೇಳೇ ಬೆಡಗಿ, ನಿನ್ನ ಉಸಿರು ಹೇಳೋ ಹೆಸರು ನಾನು ತಾನೆ, ನಿನ್ನ ಗಂಡ ನಾನೇ. ಇಲ್ಲ ಇಲ್ಲ ಆಗೋದಿಲ್ಲ, ಹಳ್ಳಿ ಹುಡುಗಿ ಗಂಡನ ಹೆಸರು ಹೇಳುವುದಿಲ್ಲ, ಸಲಿಗೆ ಚಂದ ಅಲ್ಲ. ಲಾ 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 ಲಾ. ಸಾವಿರ ಜನ್ಮ ಬರಲಮ್ಮ, ನನ್ನ ಪ್ರಾಣ ನನ್ನ ಪ್ರೀತಿ ನಿನಗಮ್ಮ. ಚಂದಮಾಮ ಅಲ್ಲಿದೆ, ನೈದಿಲೆ ಹೂ ಇಲ್ಲಿದೆ, ಚಂದ್ರನೇ ಇಲ್ಲಿ ಬಂದರೆ ಹೂವಿಗೆ ಭಯವಾಗದೆ. ಯಾರೆಲೆ ನಿನ್ನ ಮುದ್ದು ಕಂಡ, ಯಾರೆಲೆ ನಿನ್ನ ತುಂಟ ಗಂಡ, ಯಾರೆಲೆ ನಿನ್ನ ವೀರಗಂಡ, ನಿನ್ ಹೇಳೇ ಹುಡುಗಿ, ಹೇಳೇ ಬೆಡಗಿ, ವೀರ ಧೀರ ಜೋಕುಮಾರ ನಾನು ತಾನೆ, ನಿನ್ನ ಗಂಡ ನಾನೇ. ಇಲ್ಲ ಇಲ್ಲ ಆಗೋದಿಲ್ಲ, ಹಳ್ಳಿ ಹುಡುಗಿ ಗಂಡನ ಹೆಸರು ಹೇಳುವುದಿಲ್ಲ, ಸಲಿಗೆ ಚಂದ ಅಲ್ಲ. ಲಾ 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 ಲಾ.